ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, ಐತಿಹಾಸಿಕ ಕೆಂಗೇರಿ ಉಪನಗರದ ಕಾಳಿಕಾಂಬ ದೇವಾಲಯದ ಪ್ರತಿ ವರ್ಷದಂತೆ ಅತ್ಯಂತ ವೈಭವೋಪೇತವಾಗಿ ನಡೆಯುವಂತಹ ಹಾಲಿನ ಕೊಡದ ಉತ್ಸವಕ್ಕೆ ನಾವೆಲ್ಲರೂ ಸಾಕ್ಷಿಭೂತರಾಗಿದ್ದೇವೆ. ನಮ್ಮ ಸಮುದಾಯ ಟಿವಿಯು ಕೂಡ ಸತತವಾಗಿ ಈ ಉತ್ಸವಕ್ಕೆ ವರದಿ ಮಾಡುವ ಸೇವೆಯನ್ನ ಮೂರನೇ ವರ್ಷಕ್ಕೆ ಕಾಲಿಟ್ಟಿದೆ. ಇಂತಹ ಒಂದು ಸುಸಂದರ್ಭದಲ್ಲಿ ಮತ್ತೊಂದು ವಿಶೇಷವಾದ ಸರದಿಯನ್ನು ನಿಮಗೆ ಸಮರ್ಪಿಸುತ್ತಾ, ಈ ಒಂದು ಉತ್ಸವದ ವಿಶೇಷತೆ ಎಂದರೆ ಪ್ರತಿ ವರ್ಷವೂ ಬೆಂಗಳೂರಿನ ಕರಗ ಹೇಗೆ ನಡೆಯುತ್ತೋ ಅದೇ ಸಂದರ್ಭದಲ್ಲಿ ಈ ಉತ್ಸವವು ಕೂಡ ಆಯೋಜನೆಗೊಳ್ಳೋದು ವಿಶೇಷತೆ. ಈ ಒಂದು ಉತ್ಸವದ ವಿಶೇಷತೆ ಮತ್ತು ಅದರ ಒಂದು ಮಹತ್ವ ಏನು ಅಂತ ಈ ಒಂದು ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನದ ಮುಖ್ಯಸ್ಥರು ನಮ್ಮೊಂದಿಗೆ ಇದ್ದಾರೆ. ಬಹಳ ಶ್ರಮಪಟ್ಟು ಪ್ರತಿಯೊಂದನ್ನು ಕೂಡ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇರ್ತಾರೆ. ತನು ಮನ ಧನ ಅರ್ಪಿಸಿ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಬನ್ನಿ ಅವ್ರನ್ನ ಮಾತಾಡ್ಸಿ ಈ ಉತ್ಸವ ಮತ್ತು ಈ ದೇವಾಲಯದ ಬಗ್ಗೆ ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಳೋಣ. ಅಮ್ಮ ನಮಸ್ತೆ.
ನನ್ನ ಹೆಸರು ಜಗದಾಂಬ ಅಂತ. ಇದು ನಾವು ಒಂದು 42 ವರ್ಷದಿಂದ ಇಲ್ಲಿ ಚಿಕ್ಕ ದೇವಸ್ಥಾನ ಇರುವಾಗಲಿಂದನೇ ಮಾಡ್ತಾ ಇದ್ದೀನಿ.
ಹತ್ರ ಇಟ್ಕೊಳ್ಳಿ.
ಇವಾಗ ಇದು ಈ ಸ್ವಾಮಿ ಮೈ ಮೇಲೆ ಒಂದು 22 ವರ್ಷ ಮುಂಚೆ ದೇವರು ಬಂದಾಗ ಹೇಳಿದರು, ಈ ಥರ ಇಲ್ಲಿ ಒಂದು ಹಾಲಿನ ಕೊಡ ಅಂದ್ಬಿಟ್ಟು ಒಂದು ಫಂಕ್ಷನ್ ಮಾಡಿ ದೇವ್ರನ್ನೇ ಅಮ್ಮನೇ ಮೆರವಣಿಗೆ ಕರ್ಕೊಂಡು ಹೋಗೋದು.
22ನೇ ವರ್ಷ ಇದು. ವಾಂಗ ಸ್ವಾಮಿ, ನೀವು ಮುನ್ನಾಡಿ ವಾಂಗ, ನೀವು ವಾಂಗ.
ಕರ್ಕೊಂಡು ಹೋದರೆ ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಆಗುತ್ತೆ, ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಗುತ್ತೆ, ನವಗ್ರಹಗಳೆಲ್ಲ ಆಗುತ್ತೆ, ನಾಗದೇವತೆಗಳೆಲ್ಲ ಬರುತ್ತೆ. ಆದ್ದರಿಂದ ನಾವು ಆವತ್ತೊಂದು ಮಾಡೋಕ್ಕೆ ಶುರುವಾಗಿದ್ದು 22 ವರ್ಷ ಆಯ್ತು ಅದು ಮಾಡ್ಕೊಂಡು ಬರ್ತಾಯಿದ್ದೀನಿ. ಹಾಂ
ಈಗ ಕಳೆದ ಬಾರಿ ನಾವು ನೋಡಿದಂಗೆ ಇದು ನಾವು ಕೂಡ ಮೂರನೇ ವರ್ಷ ಬಂದು ವರದಿ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ನಮಗೂ ಜ್ಞಾನ ಇರೋದ್ರಿಂದ ಕೇಳ್ತಾ ಇದೀವಿ.
ಹಾಂ ಹ್ಞೂ
ಬೇರೆ ರಾಜ್ಯಗಳಿಂದನೂ ಬರ್ತಾ ಇದ್ರು, ತಮಿಳ್ನಾಡಿಂದ ಬರ್ತಿದ್ರು, ಆಂಧ್ರದಿಂದ ಬರ್ತಿದ್ರು.
ಬರ್ತಾ ತಮಿಳ್ನಾಡಿನೆಲ್ಲ
ಸೊ ಹೇಗ್ ಸಾಧ್ಯ ಅವ್ರಿಗೆಲ್ಲ, ಹೆಂಗೆ ಇದು ಆ ವಿಷಯ
ಈರೋಡಿನಿಂದ ಬರ್ತಾರೆ.
ಇಲ್ಲಿಂದ ಇವ್ರು ಕರ್ಕ ಬಂದಿರೋದು ಸ್ವಾಮಿ, ಇವ್ರು ಕರ್ಕ ಬಂದು ಈ ವರ್ಷ ಅವ್ರು ಬಂದಿರೋದು.
ಈರೋಡಿನೆಲ್ಲ ಬರ್ತಾಯಿತ್ತು, ಎಲ್ಲರೂ ಬರ್ತಾಯಿತ್ತು. ಈಗ ಇಷ್ಟು ಮಾತ್ರ ನಡ್ಸ್ಕೊಂಡು ಬರ್ತಾ ಇದ್ದೀನಿ.
ಆಮೇಲೆ ಪ್ರತಿ ವರ್ಷನೂ ನೀವು
ಹ್ಞೂ ಹಾಂ
ಕೇರಳದ ಒಂದು ಮಹತ್ವ ಇರ್ತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿ ಚಂಡೆ ವಾದ್ಯಗಳನ್ನ,
ಚಂಡೆ ಮೇಳ ನಾವು ಆವತ್ತಿಂದನೇ ಕೇರಳದಿಂದನೇ ಕರ್ಕೊಂಬರ್ತಾ ಇದ್ದೀನಿ.
ಹೌದು, ಯಾಕೆ ಚಂಡೆ ವಾದ್ಯನೇ ಬೇಕು ಅನ್ಸುತ್ತೆ ನಿಮ್ಗೆ?
ಅಮ್ಮನವರು ಮೈ ಮೇಲೆ ಬಂದು
ಅದು ಅಮ್ಮ ಹೇಳಿದರು, ಅಮ್ಮನೇ ಹೇಳಿದ್ದು,
ಅಮ್ಮವೇ ಹೇಳಿದ್ದು,
ಹೌದಾ,
ನನಗೆ ಚಪ್ರ ಕಟ್ಟಬೇಕು, ತೋರಣ ಕಟ್ಟಬೇಕು, ಮದುವೆ ಸಡಗರಗಳೆಲ್ಲ ಇರಬೇಕು, ನಾನೇ ನಡ್ಸ್ಕೊಂಬರೋದು.
ಮೇಲೆ ಬೇಕು ಅಂತ ಅಮ್ಮವೇ ಹೇಳಿದ್ದು.
ಹಾಂ ಸರಿ, ಓಕೆ.
ತುಂಬಾ ಸಂತೋಷ. ಇನ್ನು ನೂರಾರು ವರ್ಷ ಹೀಗೆ ನಡ್ಸ್ಕೊಂಡು ಹೋಗೋ ಶಕ್ತಿ ಕೊಡ್ಲಿ ಅಂತ ಅಮ್ಮನಿಗೆ ಹಾರೈಸ್ತೀವಿ.
ಹಾಂ ಆಯಿತು, ಧನ್ಯವಾದ.
ಧನ್ಯವಾದ.
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಶಾರಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮಸ್ತುತೆ. ಮೊದಲು ಈ ತಾಯಿಗೆ ವಂದಿಸುತ್ತಾ ಮತ್ತಿಲ್ಲಿ ಸೇರಿದಂಥ ಎಲ್ಲ ನನ್ನ ಪ್ರೀತಿಯ ಮುದ್ದಿನ ಮಕ್ಕಳು ಮತ್ತು ಅಮ್ಮನ ಭಕ್ತರಿಗೆ ವಂದಿಸುತ್ತಾ ಹಾಗೂ ಮತ್ತು ನಮ್ಮ ಸಮುದಾಯ ಟಿವಿಗೆ ಮೊದಲಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕಂದರೆ ನನ್ನ ಪ್ರೀತಿಯ ಪುತ್ರನಾದಂಥ ಅಂಜನ್ ಅವರು ಎಲ್ಲರ ಮನೆಯ ಮಗನಾಗಿ ಎಲ್ಲೆಲ್ಲಿ ಏನು ಕಾರ್ಯಕ್ರಮ ನಡೆಯುತ್ತೆ ಅಲ್ಲಿ ಆ ಮನೆಯ ಒಂದು ಮಗನಾಗಿ ಆ ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾನೆ. ಈ ದಿನ ಇಲ್ಲಿ ಎಲ್ಲರೂ ಸೇರಿದ್ ನೋಡಿದರೆ ನಿಮಗೆ ಗೊತ್ತಾಗ್ಬೋದು ಈ ತಾಯಿಯ ಮಹತ್ವ ಏನು ಅಂತ. ಇಲ್ಲಿ ಅವ್ರಿಗೆ ಮಾತ್ರ ಅಲ್ಲ, ಹೊರ ರಾಜ್ಯದಿಂದ ಕೂಡ ಬಂದು ಈ ತಾಯಿಯ ಒಂದು ಸೇವೆಯನ್ನು ಸಲ್ಲಿಸಿ ಹೋಗ್ತಾ ಇರ್ತಾರೆ. ತುಂಬ ಅದ್ಭುತವಾಗಿದೆ ಈ ತಾಯಿಯ ಒಂದು ಸೇವೆ. ಏನೇ ಒಂದಿದ್ರು ಬೇಡ್ಕೊಂಡಾಗ ಅದನ್ನು ಶೀಘ್ರವಾಗಿ ಕೊಡುವಂತನು ಒಬ್ಬರು ಶಿವ, ಇನ್ನೊಬ್ಬರು ಪಾರ್ವತಿ ದೇವಿ ಅಂತ. ಈ ತಾಯಿ ಕಾಳಿಕಾಂಬ ದೇವಿ ಬಹಳಷ್ಟು ಹೆಸರು ಪಡೆದಿದ್ದಾಳೆ. ಮತ್ತು ಈ ದಿನ ಅನ್ನ ಸಂತರ್ಪಣೆ ಪ್ರತಿಯೊಂದು ನಡೆಯುತ್ತೆ ಇಲ್ಲಿ. ಎಲ್ಲರೂ ಆ ದೇವಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದಾರೆ. ನಾವು ಮನುಷ್ಯರು ಎಲ್ಲೆಲ್ಲಿ ನೋಡಿದರೆ ಎದೆಯನ್ನು ಚಾಚ್ಕೊಂಡು ನಡಿತೀವಿ ಗಂಭೀರವಾಗಿ. ಇಲ್ಲಿ ಯಾತಕ್ಕೆ ಬಂದಿದ್ದೀವಿ ಅಂದರೆ ಭಕ್ತಿ. ಯಾರೊಬ್ಬರ ಬಾಯಲ್ಲಿ ನೋಡಿ ಭಕ್ತಿಗೋಸ್ಕರ ಬಂದಿದ್ದೀವಿ, ಅಮ್ಮನ ಸೇವೆ ಅಂತೇಳಿ ಹೇಳ್ತಾರೆ. ಅದಕ್ಕೆ ತುಂಬ ಹೆಮ್ಮೆಯ ವಿಷಯ ಅನಿಸುತ್ತೆ. ಇವತ್ತು ಚೈತ್ರ ಪೌರ್ಣಮಿ ಪ್ರತಿ ವರ್ಷ ಈ ದಿನದಂದು ತುಂಬ ಅದ್ಭುತವಾಗಿ ನಡೆಯುತ್ತೆ ಈ ಕಾರ್ಯಕ್ರಮ. ಇಲ್ಲಿಯ ಸ್ಥಳೀಯರು ಹಾಗೂ ನಾಗರಿಕರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಮತ್ತೊಮ್ಮೆ ಈ ದೇವಿ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂಥೇಳಿ ಈ ದಿನ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೂ ಬರುವ ವರ್ಷ ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರಲಿ ಅಂದ ಹಾಗೆ ಮತ್ತೊಮ್ಮೆ ಆದಷ್ಟು ಬೇಗ ಈ ದಿನ ಮರಳಿ ಬರಲಿ, ಈ ಸಂತೋಷವನ್ನು ಎಲ್ಲರೂ ಹಂಚ್ಕೊಳ್ಳಿ ಅಂಥೇಳಿ ಈ ದಿನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವರು ಜಗದಾಂಬ ಅಮ್ಮ ಅವರು ಎಲ್ಲರಿಗೂ ಒಂದು ತಾಯಿ ಆಗಿದ್ದಾರೆ. ಮೇಯ್ನ್ ಈ ಕಾರ್ಯಕ್ರಮಕ್ಕೆ ತುಂಬ ಸತತ ಪ್ರಯತ್ನ ಪಡ್ತಾ ಇದ್ದಾರೆ. ಯಾರೇನು ಕೊಡಲಿ ಬಿಡಲಿ, ತನ್ನ ಕರ್ತವ್ಯ ತಾನು ಅಂತೇಳಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಆ ತಾಯಿಯ ಆಶೀರ್ವಾದ ಇವರಿಗಿರಲಿ. ಎಷ್ಟು ಆಪ್ರೇಷನ್ಸ್ಗಳಾದರೂ ಕೂಡ ಆ ತಾಯಿಯ ಪಾದವನ್ನು ಹಿಡಿದು ಮತ್ತೆ ಪುನರ್ಜನ್ಮ ಬೇಡಿದ್ದಾರೆ ಅವರು. ಆ ತಾಯಿನೇ ಅದನ್ನು ನಡೆಸ್ಕೊಟ್ಟಿದ್ದಾಳೆ. ಅವರಿಗೆ ಮತ್ತೊಮ್ಮೆ ಈ ತಾಯಿಯಿಂದ ಆಶೀರ್ವಾದ ಸಿಗಲಿ, ನೂರಾರು ವರ್ಷ ಸುಖವಾಗಿ ಇರಲಿ ಅನ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತು ಈ ದೇವಸ್ಥಾನದ ಕಟ್ಟಡವನ್ನು ನಿರ್ಮಿಸಿದಂಥ ಮತ್ತಿಲ್ಲಿ ಪ್ರೋತ್ಸಾಹ ಮಾಡಿದಂಥ ಎಲ್ರಿಗೂ ಕೂಡ ಈ ದಿನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀನಿ. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅಂತ. ನನ್ನ ಮುದ್ದಿನ ಮಗ ಎಲ್ಲರ ಮನೆಗೂ ಪ್ರೀತಿಯ ಪಾತ್ರನಾಗಿರ್ತಾನೆ. ಸುಖದಲ್ಲಿ ನೀವು ಅವನನ್ನು ಬಯಸ್ತಿದ್ರು ಕೂಡ ಕಷ್ಟದಲ್ಲಿ ಹೇಳಿದಾಗ ಪ್ರೀತಿಯಿಂದ ಕರೆದಾಗ ಓಡೋಡಿ ಬರ್ತಿರುವಂಥ ನನ್ನ ಮುದ್ದಿನ ಮಗ ಅಂಜನ್ ಕುಮಾರ್ ಸಮುದಾಯ ಟಿವಿಯ ಸಂಸ್ಥಾಪಕರಾಗಿ ಎಲ್ಲೆಲ್ಲೂ ಒಳ್ಳೊಳ್ಳೆ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರಿಗೂ ಕೂಡ ಭಗವಂತ ಆಯುಸ್ಸು, ಆರೋಗ್ಯ, ಅಭಿವೃದ್ಧಿ, ಸಕಲ ಐಶ್ವರ್ಯ ಅವರಿಗೂ ಅವ್ರ ಕುಟುಂಬಕ್ಕೂ ಕೊಡಲಿ ಅಂಥೇಳಿ ಈ ದಿನ ಕೇಳ್ಕೊಳ್ತಾ.
ತುಂಬ ಚೆನ್ನಾಗಿ ಭಾಳ ಅದ್ಭುತವಾಗಿ ಮಾತಾಡ್ತೀರಿ, ಜೊತೆಗೆ ಆಶೀರ್ವಚನವನ್ನು ಕೂಡ ನೀಡ್ತೀರಿ. ಇದೊಂಥರ ಸೌಭಾಗ್ಯ ನಮ್ಗೆಲ್ರಿಗೂ. ಆ ಕಡೆ ಅಮ್ಮನವರ ಆಶೀರ್ವಾದ, ಈ ಕಡೆ ನಿಮ್ಮ ಆಶೀರ್ವಾದ ಎಲ್ಲವೂ ಕೂಡ ಏಕಕಾಲಕ್ಕೆ ಸಿಗೋದು ಬಹಳ ಹೆಮ್ಮೆ ಅನಿಸುತ್ತೆ. ನಿಮಗೂ ಕೂಡ ತಾಯಿ ಆಶೀರ್ವದಿಸಿ ಇನ್ನೂ ಲಕ್ಷಾಂತರ ಜನಕ್ಕೆ ಸೇವೆ ಮಾಡುವಂಥ ಅವಕಾಶ ನೀಡಲಿ ಅಂತ ಶುಭ ಹಾರೈಸ್ತೀವಿ.
ಖಂಡಿತ.
ನಮಸ್ಕಾರ, ನಮ್ಮ ಹೆಸರು ರಾಜಗೋಪಾಲ್ ಅಂತ. ಭಕ್ತಾದಿಗಳಿಗೆ ಫಸ್ಟ್ ನಮಸ್ಕಾರ ಹೇಳಬೇಕು. ಇಲ್ಲಿ ಬಂದು 22 ವರ್ಷ ನಾವು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಫಸ್ಟು ಏನಂದ್ರೆ ಒಂದು ಶುಕ್ರವಾರ ಅಮ್ಮನ ಹತ್ರ ಬಂದು ನಿಂತ್ಕೊಂಡೆ. ಅವಾಗೆಲ್ಲ ಮಣ್ಣಲ್ಲಿ ಇದ್ದರು ಆ ದೇವಿ. ಆವಾಗ ನಮ್ಗೆ ಕನ್ನಡ ಅರ್ಥ ಆಗಲ್ಲ. ನಮ್ಮ ತಮಿಳ್ನಾಡಲ್ಲಿರೋರು ಶ್ರೀರಂಗಂ, ನಮ್ಮ ಪೂರ್ವಿಕ ಶ್ರೀರಂಗಂ ಊರು. ಆವಾಗ ಶುಕ್ರವಾರ ಬರ್ಬೋದು ಅಮ್ಮನ ಹತ್ರ ಎಲ್ಲ ಕನ್ನಡ ಅರ್ಥ ಆಗಲ್ಲಮ್ಮ, ಕನ್ನಡ ನೀವೇ ತತ್ವವಾಗಿ ಬಂದು ನಾಳೆ ನಮ್ಗೆ ಮಾತಾಡಬೇಕು, ಕನ್ನಡ ಅರ್ಥ ಆಗಬೇಕು ಅಂದೆ. ಒಂದೇ ಮಾತಂದ್ರೆ ಗೊತ್ತಿಲ್ಲ ಗೊತ್ತಿಲ್ಲ ಎಲ್ಲ ನೆಗ್ಲೆಕ್ಟ್ ಮಾಡ್ತಾಯಿದ್ರು ಜನಗಳು. ಏನೇ ಅಪ್ಪ ಗೊತ್ತಿಲ್ಲ ಗೊತ್ತಿಲ್ಲ ಒಂದು ಮಾತು ಹೇಳ್ತಾ ಇದೆ ಅಂತ. ಮನೆ ಸರಳವಾಗಿ ಕನ್ನಡ ನಮ್ಗೆ ಬಂದಿದೆ. ಸತ್ಯ ಧರ್ಮ ಅಂಥದ್ದು ಇಲ್ಲಿ ಇದೆ. ಅದಕ್ಕೂ ಪ್ರೂಫ್ ಮಾಡಬೇಕಂದ್ರೆ ಜನಗಳ ಹತ್ರ ಇಲ್ಲಿ ಇರೋರಲ್ಲಿ 75% ನಾವು ಹೇಳಿರ್ತೀನಿ, ಈ ಥರ ಒಂದು ಶುಕ್ರವಾರ ಶುಕ್ರವಾರ ದೀಪ ಹಚ್ಚಮ್ಮ ಅಂತೀವಿ, ಬಂದು ಮಾಡ್ತಾರೆ. ಮರನೇ ಶುಕ್ರವಾರ ಬಂದರೆ ಅವ್ರಿಗೇನೋ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿರ್ತಾರೆ. ಅದರಿಂದ ಒಬ್ಬರಂತಲ್ಲ, ಚಿಕ್ಕ ಮಹಿಳೆ ಏನಾದ್ರು ಒಂದು ಒಬ್ಬೊಬ್ಬರಿಗೂ ಒಂದು ಪ್ರಾಬ್ಲಮ್ ಮನೆಯಲ್ಲಿ ಇದೇ ಇರುತ್ತೆ. ಇಲ್ಲಿ ಬಂದರೆ ಇದು ಒಂದು ಅವ್ರಿಗೆ ಒಂದು ತಾಯಿ ಮನೆ ಥರ, ನನ್ನೂ ಸೇರಿ ಹೇಳ್ತೀವಿ. ಇಲ್ಲಿ ಒಂದೇ ಒಂದು ತಾಯಿ ಮನೆ ಹೆಂಗೋ ಬಂದು ವರ್ಷಕ್ಕೆ ಒಂದ್ಸಾರಿ ಬಂದು ಅವ್ರವ್ರ ಮನೇಲಿ ಏನು ಅವ್ರ ಕೈಲಿ ಯಥಾಶಕ್ತಿ ಏನಿರುತ್ತೋ ಕೃಪಾಕಟಾಕ್ಷ ಅಂತ ಬಂದು ಅವ್ರ ಸೇವೆ ಮಾಡಿಕೊಂಡು ಸಂತೋಷವಾಗಿ ಪ್ರಸಾದ ಸೇರಿ ಸ್ವೀಕರಿಸಿಕೊಂಡು ಮನೆಗೆ ಹೋಗಿ ಸೇರ್ತಾರೆ. ಪ್ರತಿ ಶುಕ್ರವಾರ ಬಂದು ಬಂದು ಇಲ್ಲಿ ಇರೋರು ಬರ್ತಾರೆ. ಇಲ್ಲಿ ಅಂತಿಲ್ಲ, ತಮಿಳ್ನಾಡಲ್ಲೊಂದು ನಾವು ಹೇಳಿ ಈರೋಳಿ ಈ ವರ್ಷ ಬರೋಕ್ಕಾಗಲ್ಲ, ಸ್ವಲ್ಪ ಏನೋ ಸ್ವಲ್ಪ ಅಪಚಾರಗಳ ರೀತಿ ಆಗಿ ಇದರಿಂದ ಬರೋಕ್ಕಾಗಲ್ಲ. ಪ್ರತಿ ವರ್ಷವೂ ಈರೋಳಂದು ಒಂದು 50 ಜನ ಬಂದು ಹಾಲಿನ ವಿಷಯಗಳು ಬಂದು ಸ್ವೀಕರಿಸ್ತಾರೆ. ಇಲ್ಲಿ ಇರೋ ಜನಗಳು ಮುಖ್ಯವಾಗಿ ನಾವು ಹೇಳ್ತಿರೋದು ಏನಂದರೆ, ಶುಕ್ರವಾರ ಪ್ರತಿ ಶುಕ್ರವಾರ ಶುಕ್ರವಾರ ಬಂದು ನಿಮ್ಮ ತಾಯಿ ಮನೆ, ನಿಮ್ಮ ಕೈಯಲ್ಲಿ ಏನಾಗುತ್ತೋ ಯಥಾಶಕ್ತಿ, ನಾವು ಬಲವಂತ ಮಾಡಲ್ಲ. ನಾನು ಕೇಳಿದ್ದೇನಂತ ಈ ಅಮ್ಮನಕ್ಕೆ ಖುಷಿ ಏನಂದರೆ, ಒಂದು ತಾಯಿಗೆ ಏನು ಕೊಡ್ತೀವಿ ಬೆಳಗ್ಗೆಂದ ನಾವು ಒಂದು ಐಟಮ್ ತಿಂತಾಯಿದ್ದೀವಿ ಆಹಾರಗಳು, ಅದೇ ಥರ ಆಹಾರಲ್ಲಿ ಮನೆಯಲ್ಲಿ ಏನು ನಮ್ಮ ಕೈಲಿ ಏನು ಸಿಕ್ತೋ ಇನ್ನೊಂದು ದೇವಿ ನಮ್ಗೆ ಕೊಡ್ತೀವಿ ಅಂತ ತೊಗೊಂಡ್ರೆ ಆ ಅಮ್ಮನಿಗೂ ಸಂತೋಷ ಇರಲಿ, ನಿಮಗೂ ಅದು ಅನುಗ್ರಹ ಪ್ರಾಪ್ತಿರಷ್ಟು ನಾವು ಕೇಳ್ಕೊಳ್ಳೋದು. ಪ್ರತಿ ವರ್ಷ ಜನಗಳು ನಾವು ಕೇಳ್ಕೊಂಡು ಒಂದು ಏನಂದರೆ, ಎಷ್ಟು ಕಾಲಕ್ರಮ ನಮ್ಗೆ ಇಲ್ಲಿ ಅವಕಾಶ ಕೊಟ್ಟಿದ್ದ ನಮ್ಗೆ ಗೊತ್ತಿಲ್ಲ. ஆனால் ನಾವು ಜನ್ಮ ಇರುವರೆಗೂ ನಾವಲ್ಲಿ ಜಗದಾಂಬಳವರಲ್ಲಿ ಈಗೆಲ್ಲ ನಾವೆಲ್ಲ ಸೇರಿಕೊಂಡೆ ಹಿಂಗೆ ಮಾಡಿರಂತ ಅವ್ರುಗಳಿಗೆ ಏನು ಹೇಳ್ತಾರೆ, ಪ್ರತಿ ವರ್ಷ ನಮ್ಮ ಕಾಲ ಇರುವರೆಗೂ ನಾವು ಮುಂದೆ ಮಾಡ್ಕೊಂಡು ಹೋಗೋಣ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಅಲ್ಲಿಂದ ಕಾಲಾವಕಾಶ ಇರೋದ್ರಿಂದ ಈಗ 22 ವರ್ಷ ಮಾಡಿ ನಮಗೆ ನೆನಪಿಕ್ಕಾಗಲ್ಲ ಒಂಥರ ಒಂದು ಸಂತೋಷ ಆಗಿದೆ. ಅಲ್ಲಿಂದ ಭಕ್ತಾದಿಗಳಿಗೂ ಅದು ಹೋಗಿ ಸೇರಬೇಕು. ಅದನ್ನು ನಾನು ಕೇಳ್ತಾರೆ, ನಮ್ಮ ಮನೆ ಅಂತಲ್ಲ, ಇಲ್ಲ ನಾವೆಲ್ಲ ಭಾವನೆ ಮಾಡೋದು ನಮ್ಮ ತಾಯಿ, ನಮ್ಮ ಅಕ್ಕ ತಂಗಿರು ಅಂತ ಭಾವನೆ ಮಾಡ್ಕೊಂಡು ಇಲ್ಲಿ ಎಲ್ಲರಿಗೂ ಇಲ್ಲ ಮಾಡಮ್ಮ ಅಂತೇಳಿ ಒಬ್ಬೊಬ್ರಿಗೂ ಒಂದು ಕೆಲಸ ಕೊಡ್ತೀವಿ. ಅದರಿಂದ ಅವ್ರಿಗೂ ಕೆಲವ್ರಿಗೆ ನಾಳೆ ಬರೋ ಒಂದು ಸಂತೋಷ ಕೊಡದೆ ಕೊಡ್ತಾಳೆ. ಅವ್ರ ಮನೆ ವಾಸ್ತು ಹೆಂಗಿರುತ್ತೋ ಆ ರೀತಿಗಳಂತ ಇನ್ನೊಬ್ಬರಿಗೆ ಸ್ವಲ್ಪ ದಿನ ಕಷ್ಟ ಕೊಟ್ಟು ಆಮೇಲೆ ಸುಖ ಕೊಡ್ತಾರೆ. ಇಲ್ಲಿ ಒಬ್ಬೊಬ್ಬರೂ 100% ಮನೆ ತೊಗೊಂಡವರು, ಮದುವೆ ಆಗಿ ಮಕ್ಕಳಿಲ್ಲ, ಮದುವೆ ಆಗಿದೆ ಮಕ್ಕಳಿಲ್ಲ, ಮಕ್ಕಳಾಗಿದೆ ಅಂದ್ರೆ ಗ್ಯಾರಂಟಿ ಇಲ್ಲಿ ಸತ್ಯ ಅಲ್ಲಿ ಇದೆ, ಅದು ಧರ್ಮ ಇದೆ ಅಂತ ನಾನು ಹೇಳ್ಕೊಳ್ತೀನಿ. ಅದು ನಾನು ಹೇಳ್ತಾ ಇರೋ ಭಕ್ತಾದಿಗಳಿಗೆ ಪ್ರತಿ ವರ್ಷವೂ ಇದು ಹಾಲಕ್ಕೆ ನಾಳಿನ ವಿಷಯ ಯಾವ ಅಡ್ಡಿ ಇಲ್ಲಾಮೂ ಮಾಡಿಕೊಂಡು ಮುಂದುವರಿಬೇಕು ಅಂತ ನಮ್ಮದು ಒಂದು ಆಸೆ. ಆ ಆಸೆಯನ್ನು ಆ ಭಕ್ತಾದಿಗಳು ನೆರವೇರಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಶಶಿಕಲಾ ಅಂತ. ಇಲ್ಲಿ ಎಲ್ಲರಿಗೂ ಒಳ್ಳೇದಾಗುತ್ತೆ. ಇಲ್ಲಿ ಬಂದು ಅಮ್ಮ ತುಂಬ ಶಕ್ತಿವಂತಳು, ಎಲ್ಲನೂ ಒಳ್ಳೇದು ಮಾಡಿ ಮಾಡ್ತಾರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ನೀವು ಈ ದೇವಸ್ಥಾನಕ್ಕೆ?
ನಾವು ಇಲ್ಲಿ 30 ವರ್ಷದಿಂದ ಇದ್ದೀವಿ,
ನಾವೆಲ್ಲ 42 ವರ್ಷ.
30 ವರ್ಷದಿಂದ ಬರ್ತಾ ಇದ್ರಿ.
30-40 ವರ್ಷದಿಂದ ಇದ್ದೀವಿ,
ಈಗ ಇದು ಮಾಡೋದು 22ನೇ ವರ್ಷ.
30-40 ವರ್ಷ ಆಗಿದೆ.
ಇಲ್ಲೇ ಇದ್ದೀವಿ.
ಹೌದಾ? ಸೊ ನಿಮ್ಮ ಸ್ವಂತ ಅನುಭವದಲ್ಲಿ, ಈಗ ಸಾಮಾನ್ಯವಾಗಿ ಎಲ್ಲರೂ ಬರ್ತಾರೆ ಅಂತ ಬರೋದಕ್ಕಿಂತ ನಿಮ್ಮ ಸ್ವಂತ ಅನುಭವದಲ್ಲಿ ದೇವಿಯಿಂದ ನಿಮ್ಗೆ ಒಳ್ಳೇದಾಗಿದ್ದು ಆ ಥರದ ಉದಾಹರಣೆಗಳೇನಿದಾವ?
ಎಲ್ಲ ಒಳ್ಳೇದು ಮಾಡಿದ್ದಾಳೆ
ಇದಾವ, ಒಳ್ಳೇದು
ಜಾಗನೇ ಇರೋದೆಲ್ಲ.
ಅಮ್ಮ, ಹೇಳೋಕ್ಕಾಗಲ್ಲ.
ನಡೀತೈತೆ ಸ್ವಾಮಿ ನಮಗೆಲ್ಲನೂ.
ಅಮ್ಮ ಮಾಡಿ ಅಮ್ಮನಿಂದಾನೇ ಎಲ್ಲ ಆಗೋದು ಒಳ್ಳೇದು.
ಒಳ್ಳೇದು ನಡೆಯೋದ್ರಿಂದನೇ ನಾವು ಇಲ್ಲೆಲ್ಲ ಬರ್ತಾ ಇದೀವಿ.
ಮನೇಲಿ ತುಂಬ ಒಳ್ಳೇದು ಮಾಡಿದ್ದಾಳೆ.
ಒಳ್ಳೇದಾಗ್ಲಿ, ಹಿಂಗೆ ಹಿಂಗೆ ಮುಂದುವರ್ಸಿ. ಅಮ್ಮ, ನೀವ್ ಹೇಳಿ, ನಿಮ್ಮ ಹೆಸರು ಹೇಳಿ, ನಿಮ್ಮ ಪರಿಚಯ.
ಇರ್ಲಿ ಸ್ವಾಮಿ. ಹೇಮಾವತಿ. ನಾವು ಇಲ್ಲಿ ಸುಮಾರು ವರ್ಷದಿಂದ ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಇಲ್ಲ ಮಣಿಯಮ್ಮ ಅಂತ ನಮ್ಮ ತಂಗಿ ಅಲ್ಲಿದ್ದಾಳೆ, ಅವರು ಎಲ್ಲರೂ ಸೇರ್ಕೊಂಡು ನಾವು ಎಲ್ಲ ಒಟ್ಟಿಗೆ ಮಾಡ್ತೀವಿ.
ಮತ್ತು ಇಲ್ಲಿ ಏನಂದರೆ ಇದು ತುಂಬ ಶಕ್ತಿ ದೇವತೆ. ಇಲ್ಲಿ ಯಾರೇ ತೊಂದರೆ ಬಂದು ಎಷ್ಟೋ ಜನ ತುಂಬ ತೊಂದರೆಯಿಂದ ಬಂದವ್ರಿಗೂ ಎಲ್ಲರಿಗೂ ಇಲ್ಲಿ ನೆರವೇರಿದೆ, ಅವ್ರಿಗೆ ತೊಂದರೆಗಳು ನಡೆದಿದೆ. ಇದೇ ಥರ ಇಲ್ಲಿ ಪ್ರತಿ ವರ್ಷ ನಾವು ಇದು 22ನೇ ವರ್ಷದ ಹಾಲಿನ ಅಭಿಷೇಕ. ಇದು ಆ್ಯಕ್ಚುಲಿ ನಮ್ಮ ಇದರಲ್ಲಿ ಏನಂದರೆ ತಮಿಳ್ನಾಡಿಂದ ಎಲ್ಲರೂ ಬರ್ತಾರೆ, ತುಂಬ ಜನ ತಮಿಳ್ನಾಡಿಂದ ಬರ್ತಾರೆ. ಈ ವರ್ಷ ಅವ್ರಿಗೆ ಬರೋಕ್ಕಾಗಿಲ್ಲ, ಬಂದಿಲ್ಲ.
ಹೌದು, ತಮಿಳ್ನಾಡಿಂದ ಒಬ್ಬ ಸ್ವಾಮೀಜಿಯರು ಮತ್ತೆ ಅವ್ರ ಶಿಷ್ಯರೆಲ್ಲ ಬರ್ತಿದ್ರು, ಮೆರವಣಿಗೆಯಲ್ಲಿ ಪಾಲ್ಗೊಂಡಿರ್ತಾರೆ.
ಬರ್ತಿದ್ರು ಅವರು, ಈ ವರ್ಷ ಅವರು ಬರೋಕ್ಕಾಗಲಿಲ್ಲ.
ಹೌದಾ?
ಅದಕ್ಕೋಸ್ಕರ ಪ್ರತಿ ವರ್ಷ ಅವರು ಬರೋರು, ಒಂದು ನೂರಾರು ಜನ ಬರೋರು. ಮತ್ತು ನಮ್ಮ ಇದರಲ್ಲಿ ದೇವಸ್ಥಾನ ಪ್ರತಿ ಜನವರಿ 1ನೇ ತಾರೀಕಿಂದ ಡಿಸೆಂಬರ್ 31ನೇ ತಾರೀಕುವರೆಗೂ ಒಂದಲ್ಲ ಒಂದು ಫಂಕ್ಷನ್ ಇರುತ್ತೆ.
ಹೌದಾ?
ಪ್ರತಿ ಒಂದೊಂದಲ್ಲಿ ಮಾಡ್ತೀವಿ, ಪ್ರತಿ ಒಂದೊಂದು ಮಾಡ್ತೀವಿ. ನವರಾತ್ರಿ ತುಂಬ ಚೆನ್ನಾಗಿ 10 ದಿನ ನವರಾತ್ರಿ ನಡೆಯುತ್ತೆ. ನಂತರ ನಾವಿಲ್ಲಿ ಗಿರಿಜಾ ಕಲ್ಯಾಣ ಮಾಡ್ತೀವಿ. 12ನೇ ವರ್ಷದ ಗಿರಿಜಾ ಕಲ್ಯಾಣ ಆಗ್ತಾಯಿದೆ. ಪ್ರತಿ ವರ್ಷ ಇಲ್ಲಿ ನಾವು ಸುಮಾರು ಒಂದು 6-7 ಸಾವಿರ ಜನ ಸೇರ್ತಾರೆ. ಗಿರಿಜಾ ಕಲ್ಯಾಣ, ಸಾಮೂಹಿಕ ಗಿರಿಜಾ ಕಲ್ಯಾಣ ನಡೆಯುತ್ತೆ. ಮತ್ತು ಎಲ್ಲ ಚಾಮುಂಡಿ ಜನ್ಮೋತ್ಸವ ಅವತ್ತು ತುಂಬ ಚೆನ್ನಾಗಿ ನಡೆಯುತ್ತೆ. ಇಲ್ಲಿ ಪ್ರತಿ ಜನವರಿ 1ನೇ ತಾರೀಕಿಂದ ಯಾವ ಹಬ್ಬ ಒಂದು ಹಬ್ಬನೂ ಬಿಡಲ್ಲ, ಪ್ರತಿ ಒಂದು ಹಬ್ಬದಲ್ಲೂ. ಮತ್ತು ಎಲ್ಲ ಇಲ್ಲಿ ನಮ್ಮದು ಮಹಿಳಾ ಸಂಘದವರು ಇದ್ದೀವಿ. ಪ್ರತಿ ಮಂಗಳವಾರ ಶುಕ್ರವಾರ ಭಜನೆ ಇರುತ್ತೆ. ಮತ್ತು ಎಲ್ಲ ಥರ ಪ್ರೋಗ್ರಾಮ್ ಇರುತ್ತೆ ಇಲ್ಲಿ. ಈ ಥರ ಪ್ರೋಗ್ರಾಮ್ ಇಲ್ಲ ಅಂತೆಲ್ಲ ಪ್ರತಿ ಒಂದು ನಡೀತಾ ಇದೆ. ಅದೇ ಒಂದು ಹೇಳೋದಂದರೆ ಇಲ್ಲಿ ಯಾರು ಎಲ್ಲಿಂದನೇ ಬರಲಿ, ಈಗಂತೂ ತುಂಬ ಕಡೆಯಿಂದ ಜನ ಬರ್ತಾ ಇದ್ದಾರೆ, ಒಂದು ಕಡೆಯಿಂದ ಅಂತಲ್ಲ, ಸುಮಾರು ಸಿಟಿ ಕಡೆಯಿಂದ, ಬನಶಂಕರಿಯಿಂದ ಎಲ್ಲ ಕಡೆಯಿಂದನೂ ಬರ್ತಾ ಇದ್ದಾರೆ ಜನರು. ಇಲ್ಲಿ ಬಂದು ಪ್ರತಿ ಶುಕ್ರವಾರ, ಪ್ರತಿ ನೀವು ಶುಕ್ರವಾರ ಬೆಳಗ್ಗೆ ಅದು ಬಂದರೆ ಸುಮಾರು ಒಂದು 2000 ಜನ ಇರ್ತಾರೆ ಪ್ರತಿ ಶುಕ್ರವಾರ.
ಈಗ ಯಾರು ಹೊಸಬರು ಮಾಡ್ಬೇಕು ಅಂತಂದ್ರೆ ಈ ಹಾಲಿನ ಕೊಡ ಉತ್ಸವ ಅಂದ್ರೆ ಹೇಗೆ ಅವ್ರಿಗೆ ಸ್ವಲ್ಪ ಮಾರ್ಗದರ್ಶನ?
ಹಾಂ, ಅವರಿಗೆ ನೀವು ಒಂದು ಅವರು ಬಂದು ಇಲ್ಲಿ ನಮ್ಮ ಹತ್ರ ಇಲ್ಲಿ ವಿಚಾರಿಸಿದ್ರೆ, ನಮ್ಮ ಇಲ್ಲಿ ಆಡಳಿತವರು ಇದ್ದಾರೆ, ಅವ್ರ ಹತ್ರ ವಿಚಾರಿಸಿದ್ರೆ ನಾವು ಯಾವ ಥರ ಮಾಡಬೇಕು ಅಂತ ಹೇಳ್ತೀವಿ. ಆ್ಯಕ್ಚುಲಿ ಇಲ್ಲಿ ಏನು ಮಾಡೋದು ಅಂದ್ರೆ ತಮ್ಮ ಸ್ವಂತ ಅವರಾಗಿ ಅವರು ಬಿಂದಿಗೆ ತಗೊಂಡು ಬಂದು ಅವರಿಂದ ಅವರೇ ಮನೆಯಿಂದ ಹಾಲು ತಂದು ಇಲ್ಲಿ ಒಂದು ಪದ್ಧತಿ ಇರುತ್ತೆ, ಅವರು ಅದ್ರ ಪ್ರಕಾರ ಅದೆಲ್ಲ ಬಿಂದಿಗೆಗೆಲ್ಲ ರೆಡಿ ಮಾಡಿಕೊಡ್ತಾರೆ. ಇಲ್ಲಿ ಉತ್ಸವ ಹೋಗುತ್ತೆ, ಉತ್ಸವ ಹೋಗೋರು ಉತ್ಸವ ಹೋಗ್ಬೋದು, ಆಗದಿದ್ದವರು ಇಲ್ಲೇ ಭಗವಂತಂದೇ ಇಲ್ಲೇ 3 ಪ್ರದಕ್ಷಿಣೆ ಹಾಕ್ಬಿಟ್ಟು ಇಲ್ಲೇ ಮಾಡ್ಬೋದು. ಆ ಥರ ಎಲ್ಲಿಂದ ಬಂದ್ರೂ ಇಲ್ಲಿ ನಡೆಯುತ್ತೆ. ಇವತ್ತು ಆ್ಯಕ್ಚುಲಿ ನೋಡೋಕೆ ಸ್ವಲ್ಪ ಎಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ, ಸ್ವಲ್ಪ ಜನ ಎಲ್ಲ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಆ್ಯಕ್ಚುಲಿ. ಇಲ್ಲಾಂದರೆ ಏನಿಲ್ಲ, ಮಿನಿಮಮ್ ಒಂದು 10,000 ಜನ ಇರೋರು ಪ್ರತಿ ವರ್ಷ, ತುಂಬ ಜನ ಇರೋರು. ಇಲ್ಲಿ ಯಾವ ಇದಕ್ಕೂ ಇಲ್ಲ. ನಾವು ಹೇಳೋದಂದರೆ ಎಲ್ಲಿಂದನೂ ಬನ್ನಿ, ಈ ತಾಯಿ ತುಂಬ ಶಕ್ತಿ ಇದ್ದಾಳೆ ಎಲ್ಲರೂ. ಯಾಕಂದರೆ ನಾವೇ ಎಕ್ಸಾಂಪಲ್ಲು. ಯಾಕಂದರೆ ಇಲ್ಲಿ ನಮಗೆ ಎಷ್ಟೋ ತೊಂದರೆಗಳು ಆಗಿದೆ, ಆ ತೊಂದರೆಗಳನ್ನೆಲ್ಲ ಅವಳು ಎಲ್ಲ ಈಸಿಯಾಗಿ ನೆರವೇರಿಸ್ಕೊಟ್ಟಿದ್ದಾಳೆ. ಹಂಗೆ ನೋಡೋಕ್ಕೋದ್ರೆ ಇವರಿಗೆ ಅವ್ರಿಗೆ ಎಷ್ಟು ತೊಂದರೆ ಪಟ್ಟಿದ್ದಾರೆ ಅಂದರೆ ಆ ತಾಯಿನೇ ಅವ್ರನ್ನ ಕಾಪಾಡಿದ್ದಾರೆ. ಅವರಿಗೆ ಸುಮಾರು.
ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ, ಕೊಡಿಗೆಹಳ್ಳಿಯಿಂದ ಬಂದಿದ್ದೀನಿ. ನಮಗೆ ಇಲ್ಲಿ ಅಮ್ಮಾಜಿಯಿಂದ ದೇವಸ್ಥಾನ ಇದೆ ಅಂತ ಅಮ್ಮಾಜಿ ನೋಡ್ಕೊಂಡು ಬಂದ್ವಿ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿ ಒಂದು ಒಳ್ಳೆ ಶಕ್ತಿಯಾದ ಒಂದು ತಾಯಿ ಇದ್ದಾಳೆ ಅಂತ. ಇವಾಗ ಅನ್ನಿಸ್ತಾ ಇದೆ ನಾವು ಇಲ್ಲಿ ಸೇರಿಕೊಂಡು ತಾಯಿ ಜೊತೆ ತಾಯಿ ಸಹಕಾರ ಮಾಡ್ಕೊಂಡು ಪ್ರತಿ ವರ್ಷ ಇಲ್ಲಿ ಬಂದು ಸೇರಿ ಒಂದು ಇದು ಪೂಜೆಗೆ ಇದು ಸೇರ್ಕೋಬೇಕು ಅಂತ ನಮ್ಮಲ್ಲೂ ಆಸೆ ಆಯ್ತಾ ಇದೆ. ಭಾಳ ಶಕ್ತಿವಂತೆ ಅಂತ ತುಂಬ ಜನ ಬಾಯಿಂದ ಕೇಳಿದ್ದೀವಿ. ನಾವು ಇದೇ ಫಸ್ಟ್ನೇ ವರ್ಷ ಬಂದಿರೋದು, ಭಾಳ ಖುಷಿ ಆಯಿತು.
ಅಮ್ಮಾಜಿ ಬಂದ ತಕ್ಷಣ ಹೇಳಿದ್ರು ಗರಿಗಳದ ಸಮಸ್ಯೆ ಇತ್ತು ಅಂತ, ನಿಮ್ದು ತೋಟದಿಂದ ಕೊಡಿಸ್ತೀವಿ ಅಂತ ಹೇಳಿ ಅದ್ರ ಬಗ್ಗೆ ಒಂದು
ಕೊಡ ಅದು ಈ ಸತಿ ಇಲ್ಲಿ ಗರಿ ಬಾಳೆಕಂದು ಎಲ್ಲ ಸಮಸ್ಯೆ ಇತ್ತಂತೆ, ಅದಕ್ಕೆ ಬರೋ ವರ್ಷದಿಂದ ಈ ಸಮಸ್ಯೆ ಇರಲ್ಲ, ನಾವು ಬಂದಿದ್ದೀವಿ ನಮ್ಮ ತೋಟದಿಂದ ಈ ದೇವಸ್ಥಾನಕ್ಕೆ ಸಹಕಾರ ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀವಿ.
ನಿಮ್ಮ ತೋಟದ ತೆಂಗಿನ ಮರಗಳಿಂದ ಎಷ್ಟು ಗರಿಗಳು ಬೇಕಾದ್ರೂ ಕೊಡ್ತೀರಿ.
ಹಾಂ, ಎಷ್ಟು ಬೇಕಾದ್ರೂ ಗರಿ ಬಾಳೆಕಂದು ಎಲ್ಲ ನಮ್ಮ ಕಡೆಯಿಂದ ಸಿಗುತ್ತೆ.
ನಿಮ್ಮ ಈ ಒಳ್ಳೆ ಮನಸ್ಸಿಗೆ ದೇವಿ ಒಳ್ಳೇದು ಮಾಡ್ಲಿ ಅಂತ ಶುಭ ಹಾರೈಸ್ತೀನಿ.
ಓಕೆ.
ಅಷ್ಟೇ ಅಲ್ವಾ ಅಮ್ಮಾಜಿ? ಯಾರು
ಸತ್ಯನಾರಾಯಣ ಅಂತ ಈ ದೇವಸ್ಥಾನದ ಟ್ರಸ್ಟಿ, ಕೃಷ್ಣಕುಮಾರ್ ಅಂತ ಇವರು ಈ ದೇವಸ್ಥಾನ ಟ್ರಸ್ಟಿ, ಮುದ್ರಂಗಾಚಾರ್ಯರು ಇವರು ಕೂಡ ಟ್ರಸ್ಟಿ ಹಾಗೂ ಸ್ಥಾಪನೆ ಮಾಡಿದಂಥ ಮೂಲ ವ್ಯಕ್ತಿಗಳಲ್ಲಿ ಇವರೊಬ್ಬರು, ಮಲ್ಲಿಕಾರ್ಜುನು ಇವರು ಟ್ರಸ್ಟಿಗಳು. ಈ ದೇವಸ್ಥಾನ ಸ್ಥಾಪನೆಯಾಗಿ ಸುಮಾರು 52 ವರ್ಷದ ಮೇಲ್ಪಟ್ಟಾಗಿದೆ. ಪ್ರತಿ ವರ್ಷದಂತೆ 22ನೇ ವರ್ಷದ ಇದು ಚೈತ್ರ ಹುಣ್ಣಿಮೆಯ ಹಾಲಿನ ಕೊಡದ ಅಭಿಷೇಕ. ಇದು ಪ್ರಾರಂಭ ಆಗಿದ್ದು ಹೇಗಪ್ಪ ಅಂದರೆ, ಕೊಯಮತ್ತೂರಿಂದ ಒಬ್ಬರು ಭಕ್ತರು ಬಂದಿದ್ದರು. ಅವರು ಬಂದು ಇಲ್ಲಿ ಏನೋ ಪ್ರಾರ್ಥನೆ ಮಾಡಿ ಅವರ ಏನೋ ಇಷ್ಟಗಳನ್ನು ಅವರು ಕೇಳ್ಕೊಂಡು ಹೋಗಿದ್ರು. ಅದು ನೆರವೇರಿದ ನಂತರ ನಾವು ಪ್ರತಿ ಚೈತ್ರ ಹುಣ್ಣಿಮೆಗೆ ಇಲ್ಲಿ ಬಂದು ಹಾಲಿನ ಕೊಡ ಅಭಿಷೇಕ ಮಾಡ್ತೀವಿ ಅಂತ ಕೇಳ್ಕೊಂಡು ಹೋಗಿದ್ರು. ಅದರ ಪ್ರಕಾರ ಅವತ್ತಿಂದ ಇಲ್ಲಿವರೆಗೂ ಆ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆಲ್ಲ ಪ್ರೇರಣೆ ಆ ತಾಯಿ. ಆ ತಾಯಿ ಪ್ರೇರಣೆ ಹೇಗೆ ಕೊಡ್ತಾರೋ ಆ ಕೆಲಸ ನಡೀತಾ ಇದೆ. ಇದಕ್ಕೆಲ್ಲ ಎಲ್ಲ ಭಕ್ತರ ಸಹಕಾರ ಸಂಪೂರ್ಣವಾಗಿದೆ. ಈ ಕಾರ್ಯಕ್ರಮ ನಡೆಸೋರು ಮುಖ್ಯವಾಗಿ ಜಗದಾಂಬ ಅಂತ ಅವರು ಇದಕ್ಕೆ ಕಾರಣಕರ್ತರು. ಕೊಯಮತ್ತೂರಿಂದ ಬಂದಂಥವರು ಅವರು ಈ ವರ್ಷ ಪಾಪ ಏನೋ ಕಾರಣ ಅಂತ ಬಂದಿಲ್ಲ. ಅವರು ಪ್ರತಿ ವರ್ಷ ಬರ್ತಾಯಿದ್ರು. ಈರೋಡಿಂದ ಬರ್ತಾಯಿದ್ರು.
ಮೆರವಣಿಗೆಯಲ್ಲೆಲ್ಲ ಇರ್ತಿದ್ರು.
ಹೌದು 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 ಹೌದು.
ಅವರ ಕಷ್ಟಗಳು, ಅವ್ರ ಇಷ್ಟಗಳು ಎಲ್ಲ ನೆರವೇರಿದ ನಂತರ ಅವರು ಬಂದು ನಮ್ಗೆ ತಿಳಿಸಿದ್ರು, ಈ ಥರ ನಮಗೆಲ್ಲ ನಾವು ಕೇಳ್ಕೊಂಡೋಗಿದ್ವಿ, ಈ ಥರ ನಮಗೆ ಅನುಕೂಲ ಆಗಿದೆ, ನಮ್ಮ ಇಷ್ಟಗಳು ನೆರವೇರಿದೆ, ಆದ್ದರಿಂದ ನಾವು ಪ್ರತಿ ಹುಣ್ಣಿಮೆ ಚೈತ್ರ ಹುಣ್ಣಿಮೆಗೆ ಬಂದು ಇಲ್ಲಿ ನಾವು ಹಾಲಿನ ಕೊಡಾಭಿಷೇಕ ಮಾಡಿ ದೇವ್ರನ್ನ ತಾಯಿನ ಮೆರವಣಿಗೆ ಮಾಡಿ ನಾವು ಪೂಜೆ ಸಲ್ಲಿಸ್ಬೇಕಂತ ಇದ್ದೀವಿ ಅಂದರು. ಆದರೆ ದೇವ್ರ ಪೂಜೆ ಸಲ್ಲಿಸೋಕೆ ಯಾರಾದ್ರೇನೋ ಬನ್ನಿ ಮಾಡೋಣ, ಒಟ್ಟಿಗೆ ಸೇರಿ ಮಾಡೋಣ ಅಂತ ಹೇಳಿದ್ವಿ. ಅದೇ ಪ್ರಕಾರ ಅವರು ಕೈ ಜೋಡಿಸ್ತಾ ಇದ್ರು. ಅದರ ನೇತೃತ್ವವನ್ನು ನಮ್ಮ ಇಲ್ಲಿ ಜಗದಾಂಬರು ವಹಿಸ್ಕೊತಾ ಇದ್ರು. ಅದೇ ರೀತಿ ಇಲ್ಲಿ ಇವತ್ತವರೆಗೂ ನಡ್ಕೊಂಡು ಬರ್ತಾ ಇದೆ. ಸುಮಾರು ಜನಗಳಿಗೆ ಇದರಿಂದ ಒಳ್ಳೆಯದಾಗಿದೆ, ಅವರ ಇಷ್ಟಾರ್ಥಗಳು ನೆರವೇರ್ತಾ ಇದೆ, ಅದರ ಎರಡು ಮಾತಿಲ್ಲ. ಬಟ್ ನಮಗೆ ಫಸ್ಟ್ ನಂಬಿಕೆ ಇರಬೇಕು. ಜೀವನನೇ ಒಂದು ನಂಬಿಕೆ, ಆ ನಂಬಿಕೆ ಇದ್ರೇ ಜೀವನ ಸಾಗೋದು. ಆದ್ದರಿಂದ ನಾವು ಹೇಗೆ ನಂಬಿಕೆಯಿಂದ ನಡ್ಕೋತೀವೋ ಆ ಥರ ನಡೆಯುತ್ತೆ. ಇವತ್ತು ಸಮಾಜದಲ್ಲಿ ನಂಬಿಕೆ ಇರೋರು, ದೇವರಲ್ಲಿ ಯಾರು ನಂಬಿಕೆ ಇಟ್ಟಿದ್ದಾರೆ ಅವರು ಜೀವನ ಮಾಡ್ತಾ ಇದ್ದಾರೆ, ಯಾರು ನಂಬಿಕೆ ಇಟ್ಟಿಲ್ಲ ಅವರು ಜೀವನ ಮಾಡ್ತಾ ಇದ್ದಾರೆ. ಆದರೆ ಅದು ಫಲಿತಾಂಶಗಳು ವ್ಯತಿರಿಕ್ತವಾಗಿರ್ತವೆ. ಅದನ್ನು ಅವ್ರ ಅನುಭವಿಸ್ದಲ್ಲೇ ಗೊತ್ತಾಗುತ್ತೆ ಅದನ್ನು. ಆದರೆ ನಾನು ಹೇಳೋದು ಇಷ್ಟೇ, ಮನುಷ್ಯ ಅಂತ ಹೇಳಿದ ಮೇಲೆ ಒಂದು ಧರ್ಮದ ಬಗ್ಗೆ ಕಾಳಜಿ ಇರಬೇಕು. ಧರ್ಮನ ಉಳಿಸಿದ್ರೆ ಧರ್ಮ ನಮ್ಮನ್ನು ಉಳಿಸುತ್ತೆ. ಅದೇ ರೀತಿ ನಾವೆಲ್ಲ ನಡ್ಕೋತಾ ಇದ್ದೀವಿ. ಎಲ್ಲರೂ ಶುಭವಾಗಲಿ.
ನಡೀತಾ ಇರೋಂಥ ಕಾಳಿಕಾಂಬ ದೇವಸ್ಥಾನದ ಉತ್ಸವ ಇವತ್ತು ಎಲ್ಲ ಭಾಗಿಯಾಗಿದ್ದಾರೆ. ಆದ್ದರಿಂದ ಯುವಕರಾಗಲಿ, ವಯಸ್ಸಾದವರಾಗಲಿ, ದೊಡ್ಡವರಾಗಲಿ, ಚಿಕ್ಕವರಾಗಲಿ ಎಲ್ಲರೂ ಭಾಗಿಯಾಗಬೇಕು. ಒಬ್ಬ ಫ್ರೆಂಡ್ಸ್ ಕರೆದ ಅಂದ್ಬಿಟ್ಟು ಗುಂಪು ಸೇರೋದು, ಅದೆಲ್ಲೋ ಕೂತ್ಕೊಳೋದು, ಮಾಡೋದು ಇವೆಲ್ಲ ಮಾಡಬಾರ್ದು. ಬರಬೇಕು ದೇವಸ್ಥಾನದಲ್ಲಿ ಭಜನೆ ಕೇಳಬೇಕು, ಆಮೇಲೆ ಸಂಗೀತ ನಡೀತಾ ಇರ್ತದೆ, ಇಲ್ಲ ಬರಬೇಕು, ನಮಸ್ಕಾರನ ಹಾಕಬೇಕು. ಇಷ್ಟೇ ನಾನು ಹೇಳೋದು. ಯುವಕರು ಯಾವತ್ತೂ ಅಷ್ಟೇ ಒಳ್ಳೆ ದಾರಿ, ಒಳ್ಳೆ ನಡತೆ ಕಲ್ತ್ಕೊಳ್ಳಿ, ತಂದೆ ತಾಯಿ ಹೇಳಿದ ಮಾತು ಕೇಳಿ.